ನೋಡಪ್ಪ ವಿಶ್ವ, ಈಗಂತೂ ನಮ್ಮ ಕುಲದೇವ್ರಿಗೆ ಬಂದ್ವಿ, ಎಲ್ಲ ಕಾರ್ಯಕ್ರಮಗಳು ಎಲ್ಲ ಇವತ್ತಿಗೆ ಮುಗ್ದಂಗಾತು. ಮತ್ತು ನಾಳಿಂದ ಮತ್ತೆ ವ್ಯವಹಾರ ಈ ಕಂಪ್ನಿ ಪಂಪ್ನಿ ಮತ್ತು ಜವಾಬ್ದಾರಿ ತೊಗೊಂತೀನಂದ್ರ ನೋಡು, ಮತ್ತೆ ಇಲ್ಲ ಅಂದ್ರೆ ಇನ್ನೊಂದು 2 ದಿವಸ ಆರಾಮ ಹೆಂಡತಿ ಕುಟೆಗಿರ್ತೀನಿ ಅಂದ್ರೆ ಇರಪ್ಪ. ಮತ್ತೆ ನಮ್ದಿಂದ ಮತ್ತೆ ನಿಮ್ಮಿಬ್ಬರು ಶಿವಪೂಜೆ ಕಡೆ ಬಿಟ್ಟಂಗೆ ಆಗ್ಬಾರ್ದು. ಮತ್ತೆ ಹಂಗೇನಾರ ಇದ್ರೆ ಹೇಳು, ಇಲ್ಲ ಅಂದ್ರೆ ಬರಂಗಿದ್ರೆ ನಾಳಿಂದ ಬರ್ತೀಯ ಹೆಂಗ ನೋಡಪ್ಪ ಮತ್ತೆ.
ಅಪ್ಪ, ಬರೀ ಕುಲದೇವ್ರು ಅದು ಇದು ಅಂತಂದು ಬರೀ ಇದಾತ. ನಾವು ಹನಿಮೂನಿಗೆ ಹೋಗ್ಬೇಕು. ನಮ್ಗ ನೀ ಏನ್ ಹೇಳ್ತಿ ನನಗೆ ಮದುವೆಕ್ಕಿಂತ ಮುಂಚೆಗೆ? ನೀ ಯಾವ ದೇಶ ಅಂತಿದ್ ಹೇಳು, ಆ ದೇಶಕ್ಕೆ ಹನಿಮೂನಿಗೆ ಕಳಿಸ್ತಂತ ಇದ್ದಿ. ಈಗಾಗಲೇ ಅವ್ರನ್ನ ಆಫೀಸಿಗೆ ಬಾ ಹಂಗ ಹಿಂಗ ಅನ್ನಕತ್ತಿಯಲ್ಲ. ಇಲ್ಲ, ನಮ್ಗೆ ಹನಿಮೂನ್ ಹೋಗ್ಬೇಕು ಫಸ್ಟ್, ಆಮೇಲೆಲ್ಲ ನೀನು ಎಲ್ಲ ಇಟ್ಕೋ. ನೀನ್ ನಂಗೆ ಇದು ಮಾಡ್ಬೇಡ ನೋಡಪ್ಪ, ನಾ ಹೇಳ್ದಂಗೆ ನಡ್ಕೊಂತೀನಿ ಅಂತ ಮಾತು ಕೊಟ್ಟಿದ್ದೆ ನೀನು.
ಅಲ್ಲ ರೀ, ಮತ್ತು ಆಕಿ ಹೇಳ್ದಂಗೆ ನೀವು ಮಾತು ಕೊಟ್ಟಂಗೆ ನಡ್ಕೋಬೇಕ ಬೇಡ? ಮತ್ತೆ ಏರ್ ಟಿಕೆಟು, ಆಮೇಲೆ ಅವೇನೇ ವೀಸಾ ಅದೆಲ್ಲ ಮಾಡ್ಸಿರಲ್ಲ, ಮತ್ತೆ ಅವ್ರನ್ನ ಕಳಿಸ್ರಿ ಮೊದಲ, ಅಲ್ಲಿ ಹೋಗಿ ಬರಲಿ. ಆಮೇಲೆ ಐತೆ ಐತೆ ಜೀವನ ಪರ್ಯಂತರ ದುಡಿಯೋದು. ಮದುವೆಗೆ ಹೊಸ್ದಾಗಿ ಈಗ ಗಂಡ ಹೆಂಡತಿ ಅಡ್ಡಾಡೋದೈತಪ್ಪ, ಕಳಿಸ್ರಿ. ಅವರೆಲ್ಲ ಅಂತಾರೆ, ಅಲ್ಲಿ ಹೋಗಿ ಬರ್ಲಿ ಪಾಪ.
ಅಯ್ಯೋ ಮೀರಾ, ಸುಮ್ಮನಿರು. ಏನು ಹನಿಮೂನ್ ಏನು ಆಮೇಲೆ ಹೋಗ್ಬೋದು. ಪಾಪ ಮಾವರಿಗೆ ಪಾಪ ಆಫೀಸಿಂದ ಭಾಳ ತ್ರಾಸಾಗಿದ್ದಂಗೈತಿ, ಭಾಳ ಹೆವಿ ಪ್ರೆಷರ್ ಇದ್ದಂಗೈತಿ. ನಾ ಹೋಗ್ತೀನಿ ತಗೋರಿ ಮಾವರ. ಈ ಹನಿಮೂನ್ ಗಿನ್ಮೂನ್ ಎಲ್ಲ ಆಮೇಲೆ ನೋಡ್ಕೊಳ್ಳೋಣ. ಈಗೇನು ನಿಮ್ದು ವರ್ಕ್ ಲೋಡ್ ಏನಾರು ಇದ್ರೆ ಹೇಳ್ರಿ, ಅದನ್ನ ಮೊದಲು ಮುಗ್ಸೋಣ. ಇವೆಲ್ಲ ಆಮೇಲೆ ಇಟ್ಕೊಳಕ್ ಬರುತ್ತೆ ತಗೋರಿ.
ರೀ, ಇಲ್ಲ ನೋಡ್ರಿ, ಫಸ್ಟ್ ಮದುವೆ ಆದ ತಕ್ಷಣ ಏನ್ ಮಾಡ್ಬೇಕು ಅದನ್ನ ಮಾಡ್ಬೇಕು. ಆಮೇಲೆ ಕಂಪ್ನಿ ಗಿಂಪ್ನಿ ಎಲ್ಲ ಸಿಗ್ತಾವು. ನನಗೆ ಅದೆಲ್ಲ ಇಷ್ಟ ಇಲ್ಲ. ನೀವು ಹಂಗೇನಾರ ಕಂಪ್ನಿ ಗಿಂಪ್ನಿ ಅಂದ್ರೆ ನಮ್ಮ ಮಾತಾಡ್ಸೋದೇ ಇಲ್ಲ ನೋಡು. ನನ್ನ ಮೊದಲು ಹನುಮನಿಗೆ ಹೋಗೋಣ. ಮತ್ತೆ ನಾನು ಅಪ್ಪಗೆಲ್ಲ ಹೇಳಿನಿ, ನಾನು ಎಲ್ಲಾನು ವೀಸಾ ಗೀಸನು ರೆಡಿ ಮಾಡಿಸಿದ್ದೆ ನಾನು.
<laughs> ಆಯ್ತವ ಮಗಳ, ಆಯ್ತು. ನಿನ್ನ ಆಸೆಗೆ ನಾನು ಯಾವಾಗ ಅಡ್ಡಗಿ ನೆನವ ಇಲ್ಲ ಹೋದಿಲ್ಲ. ಆಯ್ತು, ನೀವು ಹೋಗ್ಬಾ. ನಿನ್ಗೆ ಏನೇನು ಎಲ್ಲೆಲ್ಲಿ ಬುಕ್ ಮಾಡಿ ಎಲ್ಲ ಎಲ್ಲ ಕಡೆ ಹೋಗು. ನಿನ್ಗೆಲ್ಲ ವೀಸಾ ಪಾಸ್ಪೋರ್ಟ್ ಎಲ್ಲ ಮಾಡಿಸಿಟ್ಟಿನಿ. ನಿಂಗೆ ಹೋಗ್ಬಾ ಹೋಗ್ಬಾ. ಆಮೇಲೆಲ್ಲ ಐತಿ ಐತಿ ಮಾಡೋದು. ಪಾಪ ನೀ ಹೇಳ್ದಂಗೆ ಜೀವನ ಪರ್ಯಂತರ ಐತಿ ದುಡಿಯೋದು ಹೊಸ್ದಾಗೆಲ್ಲ. ಪಾಪ ಹೋಗ್ಬರ್ರಿ ಹೋಗ್ಬರ್ರಿ. ನಾ ಎಲ್ಲ ಮೇಂಟೈನ್ ಮಾಡ್ತೀನಿ ತಗೋರಿ ಹಳೆಯರ, ನೀವು ಹೋಗ್ಬರ್ರಿ. ಅಲ್ಲ ಪಾಪ, ಮತ್ತೆ ನಿಮಗೆ ಹೆವಿ ಇದಾಗೈತೆ ಅಂತಂದ ಇದು ಮಾಡಿದ್ರಿ. ನಾವು ಅತ್ತ ಹೋದ್ರ ಮತ್ತೆ ನಿಮ್ಮ ಪಾಪ ತ್ರಾಸಾಗತ್ತನ. ಈಗ ಅಲ್ಲೇ ಮದ್ವೆ ಅದು ಇದು ಅಂತಂದ ಈಗ ಸ್ವಲ್ಪ ಎಲ್ಲ ಬಿಟ್ಟು ಭಾಳ ದಿವಸ ಆತು ಅನ್ಸುತ್ತೆ ವ್ಯವಹಾರಗಳು. ಮತ್ತೆ ಇನ್ನೊಂದಿಷ್ಟು ಹನಿಮೂನು ಅದು ಇದು ಅಂದ್ರೆ ಮತ್ತೆ ಭಾಳ ದಿವಸ ಆಗುತ್ತೆ. ಇರ್ಲಿ ತಗೋರಿ, ಹಂಗೇನು ನಾ ಏನು ತಪ್ಪು ತಿಳ್ಕೊಳಲ್ ತಗೋರಿ. ಆಕಿ ನಾ ತಿಳಿಸಿ ಹೇಳ್ತೀನಿ ತಗೋರಿಲ್ಲ ಅಂದ್ರೆ.
ಇಲ್ಲಪ್ಪ, ನೀ ಏನು ಹಂಗೆ ತಿಳ್ಕೊಳಕ್ ಹೋಗ್ಬೇಡ. ಅದೇನು ದೊಡ್ಡಾಗದಲ್ಲ. 10 ದಿವಸ ಅಲ್ಲ, ಇನ್ನೊಂದು 20 ದಿವಸ ಹೋಗ್ಬರ್ರಿ. ಒಂದು ತಿಂಗಳು ಪೂರ್ತಿ ನಿಮ್ಮ ಮದುವೆಗಾಗೆ ತೆಗೆದಿಟ್ಬಿಟ್ಟಿವಿ ಅಂತ ತಿಳ್ಕೊಂತೀವಿ. ಹೋಗ್ಬರ್ರಿ, ಏನಾಗಂಗಿಲ್ಲ. ಆರಾಮ್ ಗಂಡ ಹೆಂಡತಿ ಹೋಗಿ ಖುಷಿ ಖುಷಿ ಅಂತ ಅಡ್ಡಾಡಿ ಬರ್ರಿ.
ನೋಡ್ರಿ, ಅಪ್ಪ ಅಮ್ಮ ಇಬ್ರು ಒಪ್ಪ್ಯಾರ. ನೀವೆಲ್ಲ ಹಿಂಗೆಲ್ಲ ಕ್ಯಾತೆ ತೆಗಿಯಕ್ ಹೋಗ್ಬೇಡ್ರಿ. ಹೋಗೋಣ ಅಂದ್ರೆ ಹೋಗೋಣ ಅಷ್ಟೇ.
ಸರಿ ಸರಿ ಆಯ್ತು, ನಿನ್ನ ಆಸೆ ಹೆಂಗೈತೆ ಹಂಗಾಗಲ್ ತಗೋ. ಹ್ಮ್ ಹ್ಮ್ ನಡಿ, ಏನ್ ಮಕ ನೋಡ್ಕೊಂತೀನಿ ಅಂತೀಯಲ್ಲ, ಗೊತ್ತಾಗಿಲ್ಲೇನ? ನಡಿ ನಡಿ, ಒಳಗೆ ಹೋಗ ನಡಿ. ಅವ್ರಿಬ್ರ ಕುಂತಾರ, ಏನ ಮಾತಾಡ್ತಿರ್ತಾರ, ನಡಿ ಒಳಗೆ ಹೋಗ್ ನಡಿ.
ಅಯ್ಯ ಹೌದು ನೋಡ್ರಿ, ನನ್ನ ತಲೆಗೆ ಎಷ್ಟು ಕಲ್ಲು ಹಚ್ಚಲಿ. ಬರ್ರಿ ಬರ್ರಿ, ಹೋಗಂಬರ್ರಿ, ಒಳಗೆ ಹೋಗಂಬರ್ರಿ.
ಏನ ಮೇಡಮ್ ಅವ್ರು ಹನಿಮೂನು ಗಿನಿಮೂನು ಫುಲ್ಲು ಜೋಶ್ ಖುಷಿ ಆಗಿದ್ರಿ. ಹಂಗ ಎಲ್ಲಿ ಏನ್ ಪ್ಲಾನ್ ಮಾಡ್ರಿ, ನನಗೆ ಹೇಳಿಲ್ಲಲ್ಲ ಮತ್ತ?
ಅಯ್ಯೋ, ನಾನು ಮದುವೆಕ್ಕಿಂತ ಮುಂಚೆಕ ಅವಾಗನ ನಮ್ಗೇನ ಟೈಮ್ ಇತ್ತಲ್ಲ, ಅವಾಗ ನಿಮ್ದು ನಮ್ದು ಎಲ್ಲ ವೀಸಾ ಪಾಸ್ಪೋರ್ಟ್ ಮಾಡಿಸಿ ರೆಡಿ ಇಟ್ಬಿಟ್ಟಿನಿ. ಆಮೇಲೆ ಮದುವೆ ಆದ್ಮೇಲೆ ಮಾಡ್ಸಕ್ ಹೋದ್ರೆ ಸುಮ್ಮನೆ ಟೈಮ್ ಎಷ್ಟು ದಿನಗಳು ಕಳೀತಾವ ಅಂತೇಳಿ ಅವಾಗ ರೆಡಿ ಇಟ್ಟಿದ್ದೆ. ಈಗಾಗಲೇ ಅವೆಲ್ಲ ಬಂದ್ಬಿಟ್ಟವು ಇಬ್ಬರಿಗೂ. ಇನ್ನೇನಿದ್ರು ಹೋಗೋದಷ್ಟೇ. ಏರ್ ಟಿಕೆಟ್ ಬುಕ್ ಮಾಡಿ ಎಲ್ಲ ನಮ್ಮ ಪಪ್ಪ ರೆಡಿ ಮಾಡಿ ಇಟ್ಬಿಟ್ಟಾರ. ಮತ್ತೆ ನಿಮಗೆ ಸುಮ್ಮನೆ ಏನಾರು ಕಾಡ್ಸಕ್ ಹೇಳಿರ್ಬೋದು ಅಷ್ಟೇ. ಆದ್ರೆ ಎಲ್ಲಿಗೆ ಹೋಗ್ಬೇಕಂದ್ರೆ ನ್ಯೂಯಾರ್ಕು, ಇಂಗ್ಲೆಂಡ್ ಅಲ್ಲೆಲ್ಲ, ಜಪಾನಿ ಎಲ್ಲ ಹೋಗೋದಕ್ಕೆ ಹೇಳೀನಿ. ಎಲ್ಲ ಫ್ರೀ ಪ್ಲಾನ್ ಐತಿ, ಆರಾಮ್ ಮಸ್ತ್ ಎಂಜಾಯ್ ಮಾಡಿ ಬರೋಣ.
ಹೌದಾ? ಇಲ್ಲೇ ಇಂಡಿಯಾದಾಗ ಯಾವ್ದಾರ ಹೋಗಿದ್ರೆ ಬರ್ತಿತ್ತಲ್ಲ. ಸುಮ್ಮನೆ ಬೇರೆ ದೇಶಕ್ಕೆ ಪಾಪ ಖರ್ಚು ಜಗ್ಗಿ ಅದೆಲ್ಲ ಸುಮ್ಮನೆ ಯಾಕ? ಇಲ್ಲಿ ನಮ್ಮ ಮನಾಲಿ ಎಲ್ಲ ಹೋಗಿದ್ರೆ ಬರ್ತಿತ್ತಲ್ಲ.
ಅಯ್ಯೋ, ಮನಾಲಿ ಅವೆಲ್ಲ ಆಮೇಲೆ ಮತ್ತೆ ಯಾವಾಗಾರ ಬಿಡು ಸಿಕ್ಕಾಗಿಲ್ಲೆಲ್ಲ ಹೋಗ್ಬೋದು. ಈಗ ಮದುವೆಗೋಸ್ಕರ ಜಾಲಿಯಾಗಿ ಬೇರೆ ಬೇರೆ ದೇಶ ಎಲ್ಲ ಸುತ್ಕೊಂಡು ಬರೋದಿದು ಖುಷಿನೇ ಬೇರೆ ಇರುತ್ತೆ. ನಮಗೇನು ರೊಕ್ಕ ಕಮ್ಮಿ ಐತಿ? ಇಂತಂದು ಎಷ್ಟು ಟೂರ್ ಮಾಡಿದ್ರು ನಮಗೇನು ಒಂದು ಗುಂಜಿ ಕಾಳಷ್ಟು ರೊಕ್ಕ ಖರ್ಚಾಗಂಗಿಲ್ಲ. ನೀವು ಅದರ ರೊಕ್ಕ ಚಿಂತೆ ಬಿಟ್ಬಿಡ್ರಿ. ಮುಂದೆ ನಿಮ್ಗೆ ಗೊತ್ತಾಗುತ್ತಾ ನಮ್ದು ಎಷ್ಟು ರೊಕ್ಕ ಬರುತ್ತಾ ಹೋಗುತ್ತಾ ಅಂತೆಲ್ಲ. ಈಗ ನಂಗೆ ಅದೆಲ್ಲ ಬೇಡ, ಮೊದಲು ಎಂಜಾಯ್ ಮಾಡಕ್ ಹೋಗೋಣ ಅಷ್ಟೇ. ಬೇಡ ಬೇಡ, ಇವತ್ತು ಶಾಪಿಂಗ್ ಮಾಡೋಣ. ನಾಳೆ ಏನೇನು ಬೇಕು ಎಲ್ಲ ತಗೊಂಡು ಎಲ್ಲ ರೆಡಿ ಮಾಡ್ಕೊಂಡು ಹೋಗ್ಬಿಡೋಣ. ಸಾಯಂಕಾಲ ಇದಕ್ಕೆ ಹೋಗ್ಬೇಕು ಏರ್ಪೋರ್ಟಿಗೆ. ಎಲ್ಲ ಗೆಟ್ ರೆಡಿ ಐತಿ. ನೀವು ಇದೆಲ್ಲ ಇದು ಮಾಡ್ಕೊಂಡು ನಂಗೆ ಮೂಡ್ ಆಫ್ ಮಾಡ್ಬಿಡ್ರಿ. ಎದ್ದೇರಿ ಎದ್ದೇರಿ, ಜಲ್ದಿ ಎದ್ದೇರಿ, ಶಾಪಿಂಗ್ ಹೋಗೋಣ, ಡ್ರೆಸ್ ಚೇಂಜ್ ಮಾಡ್ರಿ.
ಆಯ್ತಾಯ್ತು, ಅಮ್ಮವ್ರ ಆಜ್ಞೆನ ಎಲ್ಲಾದ್ರೂ ಮೀರಕ್ಕಾಗತ್ತಾ? ಸರಿ, ಡ್ರೆಸ್ ಚೇಂಜ್ ಮಾಡಿ ಹೋಗೋಣ, ಶಾಪಿಂಗ್ ಹೋಗೋಣ ತಗೋ, ನೀ ಹೋಗ್. ಅಲ್ಲ, ಯಾಕೋ ಹಬ್ಬ ಒಂದ್ ಕಡೆ ನೆನಪಾಕತೈತಿ. ನಾವು ಇಷ್ಟೆಲ್ಲ ಖುಷಿಯಾಗಿ ಅದೀವಿ, ಪಾಪ ಅಪ್ಪ ಅಮ್ಮ ಇಬ್ಬರ ಅಲ್ಲಿ ಮನ್ಯಾಗ, ನಾನು ಬೇರೆ ಇಲ್ಲ, ಇನ್ನೂ ಬೇಜಾರಾಗಿರ್ತೈತೆ ಅವರಿಗೆ. ಕರ್ಕೊಂಬರಕ್ಕೂ ಈ ಸದ್ಯಕ್ಕಂತೂ ನನ್ಗೆ ಅವಕಾಶ ಇಲ್ಲ. ಪಾಪ ಎಷ್ಟು ಬೇಜಾರು ಮಾಡ್ಕೊಳಕತ್ತಾರೋ ಏನೋ, ಎಷ್ಟು ನೆನೆಸ್ಕೊಳಕತ್ತಾರೋ ಏನು ನನ್ನ ಪಾಪ. ನೀಲಾ, ನೀಲವ್ವ, ಇವ ನೀಲವ್ವ, ಇದು ನಿಮ್ಮ ಅತ್ತಿ ಎಲ್ಲೂ ಹೇಳ ಯವ್ವ?
ಮಾವರ, ಅತ್ತೆಯರು ಇಲ್ಲೇ ಇದ್ರು ಇಷ್ಟೋ ತನಕ. ಏನ್ ಹಿತ್ಲ ಕಡೆ ಹೋಗಿದ್ದಂಗ ಅದಾರಿ, ಬರ್ತಾ ತಡ್ರಿ. ವಾ ಉಶ್, ವಯ್ ವಯ್ ವಾ, ಇದೇನಯ್ಯವ ಮಳಿ ಹತ್ಬಿಟ್ಟೈತೆ. ಹತ್ತಿದ್ರೆ ಹಿಂಗ, ಬಿಟ್ರೆ ಹಿಂಗ. ಅಯ್ಯ, ಅಲ್ರಿ, ಅಯ್ಯಯ್ಯ, ಏನ್ರಿ ನೀವು? ಮಳಿ ಹತ್ತೈತೆ, ತಂಡಿ ಗಾಳಿ ಐತಿ, ಎದಕ್ಕೆ ಹೊರಗೆ ಬಂದ್ ಕುಂತೀರಿ ತಂಡಿಗೆ? ಒಳಗೆ ಹೋಗ್ರಿ, ಬೆಚ್ಚಗೆ ಮಕ್ಕು ಹೋಗ್ರಿ. ನರಗಳವು ಮೊದಲ ವೀಕ್ ಆಗ್ಯಾವ ಅಂತಂದು ಹೇಳ್ಯಾರ. ತಂಡಿಗೆ ಇನ್ನೊಂಚೂರು ಇದಾಕವು, ಬೆಚ್ಚಗಿರ್ಬೇಕಂತ. ಕೈಗೆ ಅದೆಲ್ಲ ಎಣ್ಣೆ ಹಾಕಿ ಇದನ್ನ ಬೆಚ್ಚಗಿಡ್ರಿ ಅಂತಂದು ಹೇಳ್ಯಾರಿಲ್ಲ ಡಾಕ್ಟ್ರ್? ನಡ್ರಿ, ಒಳಗೆ ಬರ್ರಿ. ಅದೊಂಚೂರು ಕೈಗೆ ಎಣ್ಣೆ ಹಾಕಿ ತಿಕ್ತೀನಿ ಬರ್ರಿ. ನೀವಂತೂ ಒಟ್ಟು ಹೊರಗೆ ಬಂದು ಕುಂದ್ರದೊಂದು ಚಾಳೆ ಬಿಟ್ಟೈತೆ ನೋಡಿ ನಿಮ್ದು. ನಡ್ರಿ ನಡ್ರಿ, ತಂಪೈತಿ. ಬೇರೆ ದಿನದಾಗ ಆದ್ರೆ ಏನು ಅನಿಸ್ತಿದ್ದಿಲ್ಲ, ತಂಪೈತಿ, ಬರ್ರಿ, ಒಳಗೆ ಬರ್ರಿ.
ಏ ಇರ್ಲಿ ಬಿಡ್ಲೆ, ಏನಾಗಂಗಿಲ್ಲ ಅತ್ತಗ. ಸಾಕಾಗಿ ಹೋಗ್ಬಿಟ್ಟೈತಿ ಕೋಣ್ಯಾಗ ಕುಂತು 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 ಕುಂತು. ಗಾಳಿ ಆಡಂಗಿಲ್ಲ ಏನಿಲ್ಲ ಕೋಣ್ಯಾಗ, ಅದ ಉಸಿರು ಅದ ಇದು. ನನಗೆ ಯಾವಾಗ ಹೊರಗೆ ಬಂದು ತಣ್ಣಗ, ಅದ್ರಾಗ ಮಳಿ ನೋಡಿ ಎಷ್ಟಾ ಚಂದ ಮಳಿ, ತಣ್ಣ ಗಾಳಿ, ಹಚ್ಚ ಹಸಿರು ಕಣ್ಣಿಗೆ ಎಂಥ ಖುಷಿ ಅನ್ಸುತ್ತೆ. ಹಿಂಗ ಒಟ್ಟು ಹೊಲ್ದಾಗ ಒಟ್ಟು ಅಡ್ಡಾಡ್ಕೊಂತ ಹೋಗಿ ಬಂದಿದ್ರೆ ಏನು ಹೇಳಿ ಆನಂದನ. ಅದು ಏನು ಮಾಡ್ಬೇಕು, ಹೋಗಕ್ಕಿಲ್ಲ. ಕೈ ಒಂದಿನ ಸುದ್ದ ಆಗ್ವಲ್ತು. ಅದಕ್ಕೆ ಸುಮ್ಮನೆ ಇಲ್ಲೇ ಒಂಚೂರು ಕಟ್ಟಿಗೆ ಗಾಳಿ ತಗೊಂತ ಕುಂತಿದ್ದೆ. ಏನಾಗಲ್ಲ ಅಂತ್ರಕ್ಕಿಲ್ಲ.
ಹ್ಞೂ, ನಮ್ಮ ಮಾತು ಎಲ್ಲಿ ಕೇಳ್ತೀರಿ ಹೇಳಿ ನೀವು? ಹಿಂಗ ಮಾಡಿ ಹಠ ಮಾಡಿ ಹಿಂಗ ಕರೆಂಟ್ ಹೊಡ್ಸ್ಕೊಂಡು ಕಾಯಾಗಿದ್ರೆ ಈಗ ಮತ್ತೆ ಹಿಂಗ ಮಾಡ್ರಿ. ಈಗ ಒಂಚೂರು ಏನೋ ಸುದ್ದಾಗಕತ್ತೈತೆ ಒಟ್ಟು ಮೆಲ್ಲಕ್ಕ. ಈಗ ಒಟ್ಟು ಬಾಯಿ ತಿನ್ನಕ್ ಬರಕತ್ತೈತೆ, ಕೈ ಒಂಚೂರು ಹಿಂಗ್ ಕೆಳಗಿಳಿಸಿರಿ. ಇನ್ನ ಹಿಂಗ ಮಾಡ್ಕೊಂತ ಹೋಗ್ರಿ. ಮತ್ ನೋಡ, ಆಮೇಲೆ ಒಂದಕ್ಕೊಂದು ಆದಿತ್ತು. ಸುಮ್ಮನೆ ನನ್ನ ಮಾತು ಕೇಳ್ರಿ, ಎದ್ದೇಳ್ರಿ, ಒಳ ನಡ್ರಿ.
ಹ್ಞೂ, ಹೋಗೋಣಂತ ಹೋಗೋಣಂತ ತಡಿ, ಅವಸರ ಮಾಡಬೇಡ. ಅಂದಂಗ ಈ ಇಬ್ರು ಮಕ್ಕಳು ಎಲ್ಲದಾರ? ಆತಂತೂ ಸೂರ್ಯ ಆಫೀಸಿಗೆ ಹೋಗಿರ್ತಾನ, ಇವನೆಲ್ಲ ನನ್ನ ಸಣ್ಣತ್ತ ಕಾಣವಲ್ಲಲ್ಲ.
ಏನ ನಿಮ್ಮ ಮಗಂದ ತಿಳಿವಲ್ತು ಸಣ್ಣ ತಂದ, ಎಲ್ಲಿ ಹೊಕ್ಕನ್ನ ಏನ್ ಮಾಡ್ತಾನ, ಎಷ್ಟು ಹೇಳೋದಾತು ಎಲ್ಲ ಆತ್ ಬಿಡ್ರಿ, ಸಾಕಾಗಿ ಹೋಗ್ಬಿಟ್ಟೈತ್ ನೋಡು. ಯಾಕೆ ಹಿಂಗ್ ಮಾಡತ್ತ ನೀವು ಹುಡುಗ? ಅಲ್ಲ ಅತ್ತಿಗೆ ಎಲ್ಲರ ಒಂದು ನೀವ ಒಂಚೂರು ಯಾರ ಪರಿಚಯದಾರ ಯಾರ ಇದ್ರೆ ಹೇಳಾರ ಹೇಳಿ, ಒಂದ್ ಚಲೋದೊಂದು ನೌಕರಿ ಇದ್ರೆ ಹೇಳ್ಕೊಡ್ರಲ್ಲ, ಪಾಪ ಹೊಕ್ಕತಿ. ಅದಕ್ಕೆ ಎಲ್ಲಿ ಹೋಗ್ಬೇಕಂತ ತಿಳಿಯವಲ್ತಾಗೈತಿ. ಆಮೇಲೆ ಆತೇನ ಭಾಳ ಓದಿಲ್ಲ ಅಂತ, ಅಲ್ಲ ಓದ್ಯಾನಂತ, ಮಾರ್ಕಸ್ ಕಮ್ಮಿ ಬಂದಾವಂತಲ್ರಿ, ಹಂಗಾಗಿ ಯಾರು ಕೊಡವಲ್ರ ಚಲೋ ನೌಕರಿನ. ಮತ್ತೆ ನಿಮಗೆ ಯಾರ ಹತ್ರದಾರಿದ್ರೆ ಹೇಳಿ ಕೊಡಿಸ್ರಿ. ಈಗ ನೀವ ಹಿಂಗ ಸುಮ್ಮನಾದ್ರ ಹುಡುಗ ಎತ್ತಾಗಂತ ಹೋಗ್ಬೇಕು. ಈಗ ಅವ್ರ ಅಣ್ಣನ ಮಾತು ಕೇಳವಲ್ಲ ಆತ, ಹೊಲ್ದಾಗನು ತಲೆ ಕೆಡ್ಸ್ಕೋವಲ್ಲ. ಈ ಹೊಲ್ದಾಗ ಬ್ಯಾ ಬಿಡ್ರಿ ಪಾಪ, ಅವು ಓದೈತೆ ಯಾಕೆ ಬೇಕು, ಹೊಲ್ದಾಗ ಆಳಟ್ ನಾವ ಮಾಡ್ಸ್ಕೊಂಡ್ರಾತ. ಒಂಚೂರು ನೋಡ್ರಿ, ಯಾರಿಗಾರ ಹೇಳ್ರಿ, ಫೋನ್ ಏನು ಹಚ್ಚ್ರಿ ಯಾರಿಗಾರ.
ಆತಾತು, ವಿಚಾರ ಮಾಡ್ತೀನಿ. ಯಾರು ಹಂಗೆ ಅದಾರ ಅಂತಂದು ನನ್ನ ದೋಸ್ತರಾಗ ಯಾರು ಅಂತಾರೆ ಇದ್ರೆ ವಿಚಾರ ಮಾಡಿ ಸ್ವಲ್ಪ ಹೇಳ್ತೀನಿ ತಗೋ. ಆಯ್ತು ತಗೋ. ಒಂಚೂರು ಬಿಸಿ ಬಿಸಿ ಚಾ ತೊಂಬಲ್ಲಿ ಹೊಟ್ಟೆ. ಈ ಮಳೆಯಾಗ ಚಾ ತಿನ್ಕೊಂತ ಒಂಚೂರು ಹಂಗೆ ಏನಾರು ಕುರುಕುರು ಅನ್ನೋ ಕೊಡು, ತಿನ್ಕೊಂತ ಚಾ ಕುಡ್ಕೊಂತಿದ್ರೆ ಮಧ್ಯಾಹ್ನ ಬಾರಿ. ಹೋಗೋಗ್ ತುಂಬು.
ಚಾ ಏನಿದ್ರು ಬರೀ ಸೊಂಟಿ ಚಾ ಅಷ್ಟೇ, ಕುರ್ಕುರು ಇಲ್ಲ ಮುರ್ಕುರು ಇಲ್ಲ, ಯಾಕಂದ್ರೆ ಏನೂ ತಿನ್ನಂಗಿಲ್ಲ ಗೊತ್ತೈತೇನೆ. ಈಗ ಕರೆದದ್ದು ಅದೆಲ್ಲ ಕೊಟ್ರೆ ಡಾಕ್ಟ್ರ್ ಏನಿಲ್ಲ ನಮ್ಗೆ ಬಾಯಿ ಬಂದಂಗೆ ಬೈತಾರ. ಚಾ ಮಾಡ್ಕೊಂಡ್ ಬರ್ತೀನಿ ಶುಂಠಿದು ತಡ್ರಿ.
ಅವನವನ ಕರೆಂಟ್ ಯಾವ ಮಾಯದಾಗ ನನಗೆ ಹೊಡಿತಾನೆ? ಯಾವ ಮುಂಜಾನೆದ್ದು ಯಾರ ಮಕ್ಕ ನೋಡಿ ಎದ್ದು ಹೋಗಿದ್ನೋ ಏನೋ ಅವತ್ತು. ಹಾಳಾಗಿ ಹೋಗ್ಲಿ ಅತ್ತಾಗ. ನನ್ಗೆ ಇವತ್ತಿಷ್ಟು ನೋವು ಅನ್ಭವ್ಸಂಗಾತ್ ನೋಡು.
ಅಕ್ಕ, ಅದು ನೋಡಿ ಎಲ್ಲ ಹಸಿದ್ ಮಾಡವ, ಅದು ಅಕ್ಕಿ ಹಸಿದ್ ಮಾಡಾತು, ಆಮೇಲೆ ಜೋಳ ಅವೆಲ್ಲ ತೊಳೆದು ಹಾಕಿ ನೋಡದ, ಒಣ ಹಾಕಿನಿ. ಭಾಳ ನುಸಿ ಒಂದ್ ನಮ್ನಿ ಹುಡಿ ಎದ್ದಿದ್ವವ, ಎಲ್ಲ ಸುಂಕತ್ತಿ ಇದಾಗ್ಬಿಟ್ಟಿದ್ವು. ಅವನೊಂಚೂರು ಬೇಯಿಸಿ ತೊಳೆದು ಹಾಕಿ ನೋಡು, ಆಮೇಲೆ ತಕೊಂಬಿಡು. ಎಲ್ಲ ಆತ್ ನೋಡವ. ಏನು ಹಬ್ಬ ಮಾಡಾಕತ್ರ ಅದೇನು ದೊಡ್ಡಾಗದ್ದು? ಹಂಗೇನಾರ ಇದ್ರ ಇಲ್ಲ ನಿಮ್ಮ ಮನೆ ಮುಂದೆ ಹಾಸಿ ಹೋಗಿರ್ತಲ್ಲ ಅವ್ರ ಮನೆ ಕೆಲ್ಸಕ್ಕೆ, ಹಂಗಿದ್ರೆ ಕರಿ, ಬಂದ್ ಮಾಡ್ಕೊಟ್ಟು ಹೋಕ್ಕೇನಿ. ನಾ ಏನು ತಿಳ್ಕೊಳ್ಳಲ್ ತಗೋ, ನೀ ಮತ್ತೆ ನಾ ಏನಾರು ತಿಳ್ಕೊತಂತಂದು ಮುಂದೆ ಮಾಡಬೇಡ ಅಂದಂಗೆ. ಯಾಕ ಅದು ನನ್ನ ಮಗಂದು ಅದ ಹೇಳಿದ್ನಲ್ಲ, ಎಲ್ಲರ ಒಂದು ಕೆಲ್ಸಕ್ಕೆ ಕೇಳ್ತೀನಿ ನಿನ್ನ ಮಗನ ಅಂದಿದ್ದೆ, ಕೇಳಿ ಏನು ಮತ್ತೆ? ಅಯ್ಯ ಹನುಮವ್ವ, ಅದ್ನ್ಯಾಕೆ ಹಂಗೆ ಇದನ್ನು ತಿಳ್ಕೊಂತಿದ್ದಿ? ಹೇಳಿನಿ ನನ್ನ ಮಗಗ ಒಂದು ನೋಡಪ್ಪ, ಮತ್ತು ಹನುಮವ್ವನ ಮಗಗ ಒಂದು ಎಲ್ಲರ ಒಂದು ಉದ್ಯೋಗ ಬೇಕಂತ ಪಾಪ, ನಿಂದ ಎಲ್ಲರ ಕೆಲಸ ಅಲ್ಲಿ ಫ್ಯಾಕ್ಟ್ರಿಯಾಗ ಇಟ್ಟಾಗಿದ್ರೆ ಹೇಳ್ತೇನೆ ಅಂತಂದು ಕೇಳಿದ್ನೆ. ಹ್ಞೂ ಅಂದಾನ. ಅದಿದು ಊರ ಹೊರಗೆ ಅಲ್ಲಿ ನಮ್ಮದು ಅಕ್ಕಿ ಫ್ಯಾಕ್ಟ್ರಿ ಐತಲ್ಲ, ಅಲ್ಲಿ ಹೋಗ್ಬೇಕಂತ ಹೇಳಿ ಅಲ್ಲೊಂದು ಕೆಲಸ ಕೊಡ್ತಾನಂತ ತಗೋ. ನಾಳೆ ನಿನ್ನ ಮಗನ್ನ ಕಳ್ಸು ಅಲ್ಲಿಗೆ ಸೀದಾ, ಅಲ್ಲಿ ಕೆಲಸ ಮಾಡ್ತಂತು. ಏನು ನೀನು ನಮ್ಮನ್ಗೆ ಇಷ್ಟ ಇದು ಇದ್ದಕ್ಕೆ ಅವಾಗ ಹೇಳಿದ್ರೆ ಇಷ್ಟೊತ್ತಿಗಲ್ಲೇ ನಿನ್ನ ಮಗ ಕೆಲ್ಸಕ್ಕೆ ಹೋಗಿ ಹಳೆ ಮಾತಾಗಿರ್ತಿತ್ತು, ತಿಳಿಸಿಲ್ಲವ ನಿನ್ನ ಏನು ಮಾಡಲಿ ಈಗ ಗೊತ್ತಾಗೈತಿ. ಇರ್ಬಿಡು ಏನಾಯ್ತು, ಕಳ್ಸು ಕಳ್ಸು, ನಾಳೆ ಕಳ್ಸು, ನನ್ನ ಮಗ ಉದ್ಯೋಗ ಕೊಡ್ತಾನಂತ ತಗೋ. ಅತ್ತಗ ಚಲೋತ್ತಿಗೆ ಒಂದು ಹುಡುಗಿ ನೋಡಿ ಮದುವೆ ಮಾಡು, ಉಂಡಾಡಿ ಗುಂಡನ್ಗತೆ ಬಿಡಬೇಡ. ಯಾಕಂದ್ರೆ ಈಗಾಗಲೇ ಆತನ ಬಗ್ಗೆ ಭಾಳ ಕೆಟ್ಟ ಕೆಟ್ಟ ಮಾತು ಮಾತಾಡಕತ್ತಾರ ಮಂದಿ, ನನ್ನ ಕಿವಿಗೂ ಬಿದ್ದಾವು. ಅದಕ್ಕೆ ಈಗ ಮತ್ತೆ ಒಂದು ಹುಡುಗಿ ಹತ್ತಂಗಿಲ್ಲ ನೋಡವ, ಮದುವೆ ಮಾಡಕ್ಕೆ ಮತ್ತೆ ಭಾಳ ಪಜೀತಿ ಆಗತ್ತೆ. ಬಡ ಬಡ ಇನ್ನ ಮಾಡಿ ಮುಗಿಸ್ಕೊಂಡ್ಬಿಟ್ರೆ ಕೈ ತೊಕೊಂಬಿಡು, ಚಿಂತಿರಂಗಿಲ್ಲ ನೋಡವ. ನಾ ಹೇಳೋದು ಮತ್ತು ನಿನಗೆ ಹೆಂಗೆ ಅನ್ಸುತ್ತೆ ನೋಡು. ಅಲ್ಲ ಯಾಕ ನನ್ನ ಮಗ ಉದ್ಯೋಗ ಕೊಟ್ಟು ಒಂದು ಕಾಳಜಿ ಮಾತು ಮಾತಾಡಿ ಒಳ್ಳೇದಾಗ್ಲಿ ಅಂತ ಹೇಳಕತ್ತಿದ್ದಿ, ನಾನು ಯಾಕೆ ತಪ್ಪು ತಿಳ್ಕೊಲ್ಲೇವ? ನೀ ಹೇಳ್ದಂಗೆ ಮಾಡ್ತೀನಿ. ಬಡ ಬಡ ಆತ ಒಂದು ಎಲ್ಲರೂ ಒಂದು ಚಲೋ ಹುಡುಗಿ ನೋಡಿ ಮಾಡ್ಬಿಡ್ತನವ. ನಂದೇನು ಊರು ಹೋಗನ್ನತ್ತ ಕಾಡ್ ಬಾ ಅನ್ನತ್ತ, ಈಗ ಕೈಲಿ ಹಿಂಗ ಟೊಟಟ್ ಏನೋ ಮಾಡಾತೀನಿ, ಮುಂದಿನ ನೀಗ್ಲಾರ್ದಂಗಾದ್ರೆ ಮಾಡೋದು ನನ್ನ ಮಗ ಮಾಡೋದಾಗತ್ತ ನನಗೆಲ್ಲರ. ಅದಕ್ಕೆ ಒಂದು ಮದುವೆ ಮಾಡಿ ಈಡು ಜೋಡು ಮಾಡಿಬಿಟ್ರೆ ಅವ್ರು ಬಾಳಕ್ಕೆ ಅವ್ರು ಹತ್ತಾರವ. ನಾವೇನವ ಭಾಳ ದಿನದರಲ್ಲ, ಯಾವಾಗ ಕಣ್ಣು ಮುಚ್ತೀವೋ ಏನೋ ಗೊತ್ತಿದ್ದಲ್ಲ. ಅದಕ್ಕೆ ನಂದು ಆಸೆ ಅದ ಐತವ. ಅದಕ್ಕೆ ನಾನು ಅವಸರ ಮಾಡಿ ಒಂದು ಉದ್ಯೋಗ ಆದ್ರೆ ಹೆಣ್ಣು ಕೊಡ್ತಾರ ಅಂತ ನಿನ್ ಕೇಳಿದೆ ಅಕ್ಕ. ಚಲೋ ಆತ್ ಬಿಡವ, ನಾಳೆ ನನ್ನ ಮಗನ್ನ ಕಳಿಸ್ಬಿಡ್ತೀನಿ ತಗೋ.
ಹ್ಞೂ ಹ್ಞೂ ಹೋಗ್ಬಾ. ಹಂಗೇನಾರ ಇದ್ರೆ ಹೇಳಿ ಕಳಿಸ್ತೀನಂತ. ಇಲ್ಲಾಂದ್ರೆ ನೀನು ಹೋಗ್ತಿರ್ತಿಲ್ಲ ಹೇಳ್ತೀನಿ. ಮತ್ತು ನನ್ನ ಸೊಸೆ ಬಂದ್ಮ್ಯಾಗ ಏನಾರ ಒಂಚೂರು ಕೆಲಸ ಇತ್ತಂದ್ರೆ ಬಂದು ಮಾಡಿಕೊಟ್ಟು ಹೋಗು. ಹ್ಞೂ ಆಯ್ತು ತಗೋ, ಕಷ್ಟ ಮಾಡು. ನಾ ಹೊಕ್ಕಿನಿ, ಅವ್ರ ಮನೆಗೆ ಕೆಲ್ಸಕ್ಕೆ ಹೊತ್ತಾತು. ಮತ್ತೆ ಬರ್ತೀನಿ ತಗೋ, ನೀ ಹೇಳಿ ಕಳ್ಸು. ಪಾಪ ತಾಯಿ ಒಳ್ಳೇದೈತೆ, ಮಗ ಯಾಕಿಂತ ಚಳಿ ಕಲ್ತೇನ, ಎಲ್ಲ ಅಪ್ಪನ ಬುದ್ಧಿ ಕಲ್ತ್ಬಿಟ್ಟೈತಿ.
ಬಾ ಬಾ ಬಾ, ಏನ್ಲೇ ಹಿಡಿಯೋದು ಹಿಡ್ದಿದ್ದಿ, ದೊಡ್ಡ ಕುಳನ ಹಿಡಿದ್ಬಿಟ್ಟಿಯಲ್ಲೇ ನೀನು. ಆ ವಿಶ್ವನ್ ಗತೆ ದೊಡ್ಡ ಶ್ರೀಮಂತರ ಮನೆಗೆ ಕಾಳು ಹಾಕಿ ದೊಡ್ಡ ಶ್ರೀಮಂತ ಆಗ್ಬೇಕಂತ ಮಾಡಿ ಏನ್ಲೇ? ಬಾ, ಭಾರಿ ಐತ್ ಬಿಡಪ್ಪ ಮನಿ. ಮನಿನ ಹಿಂಗೈತೆ ಅಂದ್ಮ್ಯಾಗ ಹುಡುಗಿ ಇನ್ನು ಹೆಂಗಿರ್ಬಾರ್ದು? ಚಲೋ ಐತ್ ಬಿಡಪ್ಪ. ಅದೃಷ್ಟ ಮಾಡಿ. ಈಗ ನಾ ಏನು ಮಾಡ್ಲಿ ಹೇಳಪ್ಪ? ಏ ದೋಸ್ತ, ಹಂಗಂದ್ರೆ ಹೆಂಗೋ? ನೀನೇ ಹೇಳಿದಿಲ್ಲ ಹುಡುಗಿ ಕಾಳು ಹಾಕಕ್ಕೆ ಹೆಲ್ಪ್ ಮಾಡ್ತೀನಿ, ಹುಡುಗಿ ಪಟಾಯ್ಸಕ್ಕೆ ಪ್ಲ್ಯಾನ್ ಹೇಳ್ಕೊಡ್ತೀನಿ ಅಂತ ಹೇಳಿ. ಈಗ ಏನು ಮಾಡ್ಲಿ ಅಂತ ಕೇಳ್ತೀಯಲ್ಲ. ಏನು ಮಾಡಿದ್ರು ನನ್ನ ಹುಡುಗಿ ನನ್ನ ಬುಟ್ಟಿಗೆ ಬೀಳುವಳು. ಆಕಿಗೆ ಹೆಂಗೆ ಬಿಲ್ಡಪ್ ಕೊಡ್ಬೇಕು, ಏನು ನಂಗೆ ತಿಳಿಯವಲ್ತು. ಒಂಚೂರು ಹೇಳ್ಕೊಡ್ಲಿ ಒಟ್ಟೆ. ಹಂಗಿದ್ರೆ ಇಲ್ಲಿ ನೋಡು, ನಾಳಿಂದ ಬೈಕ್ ತಗೊಂಡು ಇಲ್ಲಿ ಬಾ. ಚಲೋದೊಂದು ಬೈಕ್ ನೋಡು. ಆಮೇಲೆ ಚಂದ ಚಂದಾಗಿ ಆಕಿ ಮುಂದೆ ಪೋಸ್ ಕೊಡೋದು, ಆಮೇಲೆ ಮಾತಾಡೋ ಸ್ಟೈಲ್ ಗಿಲ್, ಆಮೇಲೆ ಇದು ಮಾಡು. ಅಂದ್ರೆ ಒಟ್ಟು ಆಕಿ ಬುಟ್ಟಿ ಬೀಳ್ತಾಳ. ಆಮೇಲೆ ಕಿರಾಣಿ ಅಂಗಡಿ ನಿಮ್ದ ಅಂತ ಹೇಳು. ಆಕಿದಿ ಬಾ ಅಲ್ಲಿ ಕೆಲಸ ಮಾಡಕತ್ತೀನಿ ಅಂತ ಹಿಂಗೆಲ್ಲ ಹೇಳ್ಬೇಡ. ಒಂದ್ ವೇಳೆ ಹಂಗೇನಾರ ಆದ್ರೂ ಇಲ್ಲ, ನಾನಿಲ್ಲಿ ಕಿರಾಣಿ ಅಂಗಡಿ ಒಳಗೆ ಕಲಿಯಾಕತ್ತೀನಿ, ನಾನು ಒಂದು ಓನ್ ಶಾಪ್ ಇಡ್ತೀನಿ ಅಂತೆಲ್ಲ ಹೇಳಲ್ಲ. ಇದ್ದದ್ದ ಸತ್ಯ ಐತಲ್ಲ. ಹೆಂಗೋ ನಿಮ್ಮಪ್ಪ ನಿಂಗೊಂದು ಕಿರಾಣಿ ಅಂಗಡಿ ಹಾಕಿ ಕೊಡ್ತೀನಿ ಅಂತ ಹೇಳೇನಿಲ್ಲ? ಹಂಗೆ ಮಾಡು. ನಾವು ಜಗ್ಗಿ ಶ್ರೀಮಂತರ ಇದೀವಿ, ನಾನು ಒಬ್ಬ ಮಗ, ಹಿಂಗೆಲ್ಲ ಸ್ವಲ್ಪ ಸ್ವಲ್ಪ ಬಿಲ್ಡಪ್ ಕೊಡ್ಬೇಕ್ಲೇ. ಮತ್ತೆ ಹುಡುಗಿಯರ ಬುಟ್ಟಿ ಬೀಳೋದ ಅದಕ್ಕೆ. ಅವರು ಮುಂದಿನ ಲೈಫ್ ಸೆಟ್ಲ್ ಆಗಕ್ಕೆ ಹೆಣ್ಮಕ್ಳು ನೋಡ್ತಾರ. ಈ ಪ್ರೀತಿ ಗೀತಿಗೆಲ್ಲ ನಮ್ಮಂಗ ಮಳ್ಳಾಗರಲ್ಲ ಅವರು. ಜೀವನ ಪರ್ಯಂತರ ಸೆಟ್ಲ್ ಆಗಂತಾರನ ಹುಡುಕ್ತಾರ ಅವರು. ಇಷ್ಟು ಬಿಲ್ಡಪ್ ಕೊಟ್ಟು ನೋಡು. ಹಂಗೇನಾರ ಬುಟ್ಟಿ ಬೀಳಿಲ್ಲ ಅಂದ್ರೆ ಮತ್ತೆ ಬೇರೆ ಬೇರೆ ರೀತಿಯಿಂದ ಪ್ಲಾನ್ ಮಾಡಿ ಹೇಳ್ತಂತೆ. ಒಟ್ಟು ನಾಳೆ ನೀನು ಗಾಡಿ ತೊಗೊಂಬಾ, ನಾನು ಹಿಂಗೆ ಸುಮ್ಮನೆ ಬರ್ತೀನಿ. ಇಬ್ರು ಮಾತಾಡ್ದಂಗೆ ಮಾಡಿ ನೀ ನನ್ನ ಮುಂದೆ ಹಿಂಗಂತ ಹೇಳ, ಹುಡುಗಿ ಕಿವಿ ಬೀಳಂಗ ಮಾತಾಡು. ಅಂದ್ರೆ ಆಕಿಗೆಲ್ಲ ಗೊತ್ತಾಗತ್ತೆ. ಅಷ್ಟು ಮಾಡು. ದಿನ ಸಾಯಂಕಾಲ ಆಕಿ ಹೊಲದ ಕಡೆ ಹೋಗಿ ತೋಟ ಎಲ್ಲ ಅಡ್ಡಾಡಿ ಬರ್ತಿರ್ತಾಳೆ. ನಾನು ಗಾಡಿ ಇಸ್ಕೊಂಬರ್ತೀನಿ ಅಲ್ಲಿ ಯಾರ್ದಾರ ಒಂದು ಚಲೋದು. ನೀನು ಹಿಂಗೆ ಬಂದ್ಬಿಡು. ಬೇಕಂತ ಹಿಂಗೆ ಬಿಲ್ಡಪ್ ಕೊಟ್ಟು ಮಾತಾಡೋಣ ಆಕಿ ಕಿವಿ ಬೀಳಂಗೆ. ಹಾಂ, ಇಲ್ಲಾಂದ್ರೆ ತೋಟಕ್ಕೆ ಹೋಗೋ ಮುಂದೆ ನಾವು ಹಿಂದಿಂದ ಹೋಗಿ ಮಾತಾಡ್ಕೊಂತ ವಾಕಿಂಗ್ ಹೋಗ್ಬಿಡೋಣ. ಸುಮ್ಮನೆ ನಾವು ಆಕಿ ಗಾಡಿ ಮೇಲೆ ಹೋದ್ರೆ ಆಕಿ ಏನು ಅರ್ಥ ಆಗಲ್ಲ. ಆಕಿ ಹೋಗ್ತಿರ್ತಾಳಲ್ಲ, ನಾವು ಹಿಂದಿಂದ ವಾಕಿಂಗ್ ಹೋಗಂತ ತಗೋ. ಗಾಡಿ ಬ್ಯಾಡ ಬಿಡ್ಲಿ, ನಾವು ತೋಟಕ್ಕೆ ಹೋಗಿ ಅಲ್ಲೇ ಮಾತಾಡ್ಕೊಂತ ಹೋಗಿ ಒಟ್ಟು ಆಕಿ ಬಿಲ್ಡಪ್ ಕಿವಿ ಬೀಳ್ಬೇಕು ಮತ್ತೆ. ಆಯ್ತು ತಗೋ, ಅಷ್ಟೇ ಮಾಡೋಣ ತಗೋ. ಸಾಯಂಕಾಲ ಬರ್ತೀನಿ ತಗೋ ಹಂಗಿದ್ರೆ. ಹಾಂ, ಆಯ್ತು, ಹೋಗ್ಬಾ ನೀನು. ಸಾಯಂಕಾಲ ಮರಿಬೇಡ್ಲಿ ಮತ್ತೆ ನೀನು. ಏ ಇಲ್ಲ ಮರೆ, ದೋಸ್ತಿಗೆ ಹೆಲ್ಪ್ ಮಾಡಕ್ಕಂತಂದು ಇದು ಮಾಡ್ತೀನಿ, ಹೆಂಗೆ ಮರಿತೀನಿ? ಇಲ್ಲ, ಭಾಳ ತಾತು ಮನೆಗೆ ಹೋಗಿಲ್ಲ. ಅಪ್ಪ ಅವ್ವ ಮತ್ತು ಮನ್ಯಾಗ ಇದು ಮಾಡ್ತಿರ್ತಾರ. ಹೊಕ್ಕಿನಿ ತಗೋ ನಾನು. ಅಲ್ಲ, ಎಲ್ಲರೂ ಒಂಚೂರು ಹಣೆಗೆ ಇಕ್ಕಿದ್ರೆ ನೋಡ್ಕೊಂಡು ಹೋಗಿದ್ರೆ ಖುಷಿ ಆಕೈತಿ ಮನ್ಸಿಗೆ. ಕಾಣ ಒಳ್ಳು ನಮ್ಮ ಹುಡುಗಿ. ಇರ್ಲಿ ಬಿಡು, ಸಾಯಂಕಾಲ ಹೆಂಗೂ ಹೋಗ್ತೀನಲ್ಲ ವಾಕಿಂಗ್, ನೋಡತ್ನ ಅವಾಗ. ಅರೇ ಫಾತಿಮಾ, ಫಾತಿಮಾ!
अरे आई आई। अरे क्या जी, कितना चिल्ला रहे हैं आप? अंदर बहुत ज्यादा काम है, क्या बताओ।
अरे फातिमा, हमको चिल्ला रहे बोल रहे? हाँ, क्या है बे आपका ये बच्चा, ए बेटा कहाँ है, कहाँ है?
ಓ ಬೇಕಾರ್ಕೆ ಅಡ್ಡಾಡ್ತಾ ಇದ್ದಾರೆ ಅವರು. ಅವು ಏ ಬೇಕಾರ್ ಬಚ್ಚ ಏನಾ ಓ ದೋಸ್ತ್, ಅವ್ರ ಜೊತೆಗೆ ಇವರು ಬೇಕಾಬಿಟ್ಟಿ ಆಡ್ತಾ ಇದ್ದಾರೆ. ಕಲಿಬಾರ್ದೆಲ್ಲ ಚಟ ಎಲ್ಲ ಕಲ್ತಿದ್ದಾರೆ. ನಿಮಗೆ ಗೊತ್ತಾಗೋದೇ ಇಲ್ಲ. ನೀವು ಮನೆಯಲ್ಲಿ ಅಂದರ್ ಕಾಮ್ಗೆ ಕಾಮ್ಗೆ ಅಂತ ಮಾಡ್ಕೊಂತ ಕುಂದ್ರಿ. ನಿಮ್ಮ ಮಗ ಅಲ್ಲೆಲ್ಲ ಚಟ ಕಲಿತಾ ಇದ್ದಾರೆ, ಗೊತ್ತಾಗೋದಿಲ್ವಾ ನಿಮಗೆ? ಹೇಳಕ್ಕಾಗೋದಿಲ್ವಾ? ಮನೆಗೆ ಮಗ ಎಷ್ಟೊತ್ತಿಗೆ ಬರ್ತಾರೆ ಏನು ಎತ್ತ ಅಂತ ಕೇಳಕ್ಕೆ ಆಗೋದಿಲ್ವಾ ನಿಮಗೆ?
ಅರೆ, ನಮ್ದಕ್ಕೆ ಮೇಲೆ ಏಕೆ ಗುಸ್ಸ ಮಾಡ್ತೀರಿ ನೀವು? ನಾವು ಬಾಹರ್ ಜಾತೆ ಹೈ ಕ್ಯಾ? ಹಮ್ಕೋ ಕ್ಯಾ ಪತಾ ಹೈ? ನೀವು ಆದ್ರೆ ಹೊರಗೆ ಹೋಗ್ತೀರಿ, ನಿಮಗೆ ಎಲ್ಲ ಗೊತ್ತಾಗುತ್ತೆ. ನಾವು ಮನೇಲಿ ಇರ್ತೀವಿ ಕಾಮ್ಗೆ ಮಾಡ್ಕೊಂಡು, ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ನೀವು ಈಗ ನನಗೆ ಮಗೆ ಗುಸ್ಸ ಮಾಡ್ಕೊಂಡ್ರೆ ನಾನೇನು ಮಾಡೋಕ್ಕಾಗತ್ತೆ? ನೀವು ನಿಮ್ಮ ಮಗಗೆ ಸರಿಯಾಗಿ ಬುದ್ಧಿ ಕಲಿಸಿ, ಅವ್ನು ಎಲ್ಲಿ ಹೋಗ್ತಾನೆ ಏನು ಅಂತ ನೋಡ್ಕೊಳ್ಳಿ. ಅವನಿಗೆ ಒಂದು ಕಾಮ್ಗೆ ಹುಡುಕಿ ಕೊಡಿ. ಇಲ್ಲ ಅಂದ್ರೆ ಅವನು ಹಿಂಗೆ ಆ ಉಡಾಳ್ ಹುಡುಗ್ರ ಜೊತೆ ಸೇರ್ಕೊಂಡು ಹಿಂಗೆ ಅದಕ್ಕೆ ಕೆಟ್ಟೋಗ್ತಾನೆ. ಎಲ್ಲಿ ನೋಡಿ, ಏನೋ ಬಂದಿಲ್ಲ ಮನೆಗೆ.
ಏ ಆಗೈತು ಮಾರಿ ಬೇಟ. ಅಮ್ಮಿಜಾನ್, ಅಬ್ಬಾಜಾನ್, ಯಾಕೆ ಯಾಕೆ ಗುಸ್ಸಾಗಿದ್ದೀರಿ ನೀವು?
ಅರೇ ನಮಕ್ ಹರಾಮ್ಗೆ ಅಬ್ಬಾರೇ ಕ್ಯಾಬೆ, ಎಲ್ಲಿ ಹೋಗ್ತೀರಿ ನೀವು ದಿನಾನು? ಅಡ್ಡಾಡು ಅಡ್ಡಾಡಿ ಅಡ್ಡಾಡಿ ನಮಕ್ ಹರಾಮ್ ಜೊತೆ ಸೇರ್ಕೊಂಡು ನೀನು ನಮಕ್ ಹರಾಮ್ ಆಗಿಬಿಟ್ಟಿದ್ಯಾ ನೀನು? ನಿಮ್ಮ ಅಬ್ಬ ಜಾನು ನಂಗೆ ಬಂದು ಬೈತಾ ಇದ್ದಾರೆ, ಕೇಳಿ. ನೀವು ನಂಗೆ ಗುಸ್ಸಾ ಮಾಡಿದ್ರಲ್ಲ, ಇವಾಗ ನಿಮ್ಮ ಮಗ ಬಂದಿದ್ದಾನೆ, ಕೇಳಿ, ಚೆನ್ನಾಗಿ ಕೇಳಿ, ಎಲ್ಲಿ ಹೋಗಿದ್ದ, ಏನ್ ಮಾಡ್ತಾನೆ, ಕಾಮ್ಗೆ ಕರ್ತಾ ಐಕೆ ನೈಕೆ, ಕೇಳಿ ಅವ್ರನ್ನ ಕೇಳಿ.
ಅರೆ ಸಾಲಿ ಕ್ಯಾಬೇ, ನೀವು ಕಾಮ್ಕೆ ಕರ್ತಿಕಿ ನೈ? ಹೀಗೆ ಮಾಡ್ತಾ ಹೋದ್ರೆ ನೀವು ಏನು ಕೆಲಸ ಮಾಡೋದೇ ಇಲ್ಲ, ನೀವು ದಂಡ ಪಿಂಡುಗಳಾಗೆ ಹಿಂಗೆ ತಿರ್ತಾ ಹೋಗ್ತಿದ್ದಿ ನೀನು. ನಾನು ನಾಳೆಲಿಂದ ನಿನ್ನ ಹೊಲಕ್ಕೆ ಕರ್ಕೊಂಡು ಹೋಗ್ತೀನಿ, ಬಂದು ಅಲ್ಲೇ ಕಾಮ್ಗೆ ಮಾಡು, ಅಂದರೆ ನಿನಗೆ ಬುದ್ಧಿ ಬರುತ್ತೆ. ಇಲ್ಲ ಅಂದರೆ ನೀನು ಹಿಂಗೆ ಬಿಟ್ಟರೆ ನಮ್ಮನ್ನ ನಮ್ಮ ಮನೆಯೆಲ್ಲ ಮಾರಿ ಹರಾಜು ಹಾಕ್ತೀರಾ.
ಅಷ್ಟೇ ಮಾಡಿ ನೀವು. ಇವನ್ನ ಹೊಲಕ್ಕೆ ಕರ್ಕೊಂಡು ಹೋಗಿ. ಹೊಲ ಏನು ನಮ್ಗೆ ತುಸ ಇದೆಯಾ? ಬಹು ಜಾದ. ಅದರಲ್ಲಿ ಮಾಡಿದ್ರೆ ಸಾಕಾಗೈತಿ. ಇವನ್ಗೆ ಬರೀ ನಾವು ರೊಕ್ಕ ಬಡದು ಕೆಲಸ ಕಳ್ಸೋದೇ ಆಯ್ತು, ಒಂದು ಕೆಲಸ ತಗೊಂಡ್ ಬರಲೇ ಇಲ್ಲ. ಹೋಗ್ಲಿ ಬಿಡಿ, ಅವನೇನು ದುಡಿದು ಅಲ್ಲಿ ದಕ್ ಬಕ್ ಬರ್ಲೇ ಬಿಡೋದು ಅಷ್ಟಾಗೈತಿ. ಇಲ್ಲೇ ನಮ್ದು ಮಕಂದ ಕೆಲಸ ಮಾಡಿದ್ರೆ ಸಾಕಾಗೈತಿ.
ಏ ನೈ ರೇ ಅಭಿಜಾನ್ ಅಮ್ಮಾಜಾನ್, ನನಗೆ ಆಗೋದಿಲ್ಲ, ನನಗೆ ಹೊಲದಲ್ಲಿ ಎಲ್ಲ ಕೆಲಸ ಮಾಡೋಕ್ಕೆ ಆಗೋದಿಲ್ಲ. ನೀವು ಹಿಂಗೆಲ್ಲ ನನಗೆ ಫೋರ್ಸ್ ಮಾಡಿಬಿಡಿ. ನಾನು ಇನ್ನೊಂದು ಸ್ವಲ್ಪ ದಿವಸ ಬಿಡಿ ಟೈಮು, ನಾನು ಹೆಂಗಾದ್ರೂ ಮಾಡಿ ಒಂದು ಕೆಲಸ ಹುಡುಕೊಂಡು ಆಫೀಸಿಗೆ ಹೋಗ್ತೀನಿ. ಹಮ್ಕೋ ಚೋಡ್ರೆ, ಹಮ್ಕೋ ಸಿರ್ ಕ್ಯೂ ಖಾತೆ ಆಪ್? तेरा बच्चा कैसा बोलता है? हाँ, इतना ज़्यादा बोलने की आदत लग रही है उसको.
ಕ್ಯಾ ಬೇ, ಏ ಕ್ಯಾ ಬೋಲ್ ರೇ ಆಪ್? ತುಮಾರಿ ಬಾಪ್ ಕೋ ನೀವು ಎದುರೇ ಮಾತಾಡ್ತೀರಾ ನೀವು? ಹಲ್ಲು ಹಲ್ಲು ಉಚ್ಚಿ ಬಿಡ್ತೀನಿ. ಹೇಳ್ದಂಗೆ ಕೇಳಿದ್ರೆ ಮನೇಲಿ ಜಾಗ ಇಲ್ಲ ಅಂದ್ರೆ ಒದ್ದು ಓಡಿಸ್ತೀನಿ.
ಆಯ್ತಾಯ್ತು, ಉಳ್ಸಿರಂತ ಇನ್ನೊಂದು ಸ್ವಲ್ಪ ದಿವಸ ಟೈಮ್ ಕೊಡ್ರಿ. ಹೆಂಗಾರ ಮಾಡಿ ಒಂದು ಕೆಲಸ ಹುಡುಕೊಂಡು ನಾನು ದೂರತ್ತ ಒಂದು ಯಾವ್ದಾರ ಊರಿಗೆ ಹೋಗಿ ಕೆಲಸ ಮಾಡಕ್ಕೆ ಹೋಗ್ತೀನಿ. ಅವಾಗ ನಿಮ್ಮಂತಲ್ಲಿ ಯಾರು ಇರ್ತಾರೆ? ನೀವ ಇರ್ರಿ ಗಂಡ ಹೆಂಡತಿ ಇಬ್ರು. ದೇಖ್ ರೇ ಫಾತಿಮಾ, ಕೈಸೆ ಬೋಲ್ಕರ್ ಜಾ ರೇ ವೋ.
ಹೇಳಿ ಬಿಡಿ, ಹಿಂಗಾದ್ರೂ ಆಗಿ ಒಂದು ಎಲ್ಲಾದರೂ ಒಂದು ಉದ್ಯೋಗ ಮಾಡಿ ತಗೊಂಡು ಬರಲಿ, ಆಮೇಲೆ ಮಾತಾಡ್ತೀನಿ. ಇಲ್ಲ ಅಂದ್ರೆ ಸ್ವಲ್ಪ ದಿವಸ ಅವನ್ನ ಮನೆ ಬಿಟ್ಟು ಹೊರಗೆ ಹಾಕಿದ್ರೇನೆ ಬುದ್ಧಿ ಬರೋದು. ಹಾಗೆ ಮಾಡೋಣ, ಸುಮ್ಮನಿರ್ರಿ.
Danda penda galu ಇವರು, danda penda galu.
ಇವರು ದಂಡ ಪಿಂಡಗಳು. BA, BSc, BCom ಮಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಎಲ್ಲರ ಕೈಲೂ ಉಗಿಸಿಕೊಳ್ಳು ಎಷ್ಟು ಬಾಡಿಗಳು. ದಿವಾನ್ ಚಾಕರಿ ಇವರಿಗೆ ಸಿಗಲ್ಲ, ದಿವಾನ್ ಚಾಕರಿಗೆ ಇವರೇ ಹೋಗಲ್ಲ, ಅಲ್ಲೋ ಇಲ್ಲ, ಇಲ್ಲೋ ಇಲ್ಲ, ಎಲ್ಲೋ ಇಲ್ಲದ ಅಂತರ ಪಿಶಾಚಿಗಳು. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. ಪರ್ಸೆಂಟೇಜು ತೆಗೆಯಲು ಯೋಗ್ಯತೆ ಇಲ್ಲ, ರಿಸರ್ವೇಶನ್ ಇವರ ಜಾತಿಗೆ ಇಲ್ಲ, ಲಂಚ ಕೊಡುವುದಕ್ಕೆ ದುಡ್ಡೇ ಇಲ್ಲ, ಇನ್ಫ್ಲೂಯೆನ್ಸ್ ಮಾಡಲು ಯಾವ ಮಿನಿಸ್ಟ್ರು ಗೊತ್ತಿಲ್ಲ. ಈ ಪ್ರಕಾರವಾಗಿ ಯಾವುದು ಇಲ್ಲದೆ ಕೆಲಸ ಸಿಗಲ್ಲ, ಒಟ್ಟಲ್ಲಿ ಇವರಿಗೆ ಭವಿಷ್ಯವೇ ಇಲ್ಲ. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. BA, BSc, BCom ಮಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಎಲ್ಲರ ಕೈಲು ಉಗಿಸಿಕೊಳ್ಳು ಎಷ್ಟು ಬಾಡಿಗಳು.